ನನ್ನ ಜೀವನದಲ್ಲೇ ಮೊದಲನೇ ಬಾರಿಗೆ ಒಂದು 400 ಪುಸ್ತಕಗಳನ್ನ ಒಂದು ಕಾರ್ಯಕ್ರಮಕ್ಕೆ ಬೆಳಿಗ್ಗೆ ಎದ್ದರೆ ಯಾರೇ ಆದರೂ ಕಾರ್ಯಕ್ರಮ ಆಯೋಜನೆ ಮಾಡೋರು ಬೇರೆ ಬೇರೆ ಊಟದ ವಸ್ತುಗಳನ್ನೋ, ಚೇರ್ಗಳನ್ನೋ, ಹಣ್ಣು ಹಂಪಲು ಈ ಥರ ತುಂಬೋದನ್ನು ನೋಡಿದ್ದೀನಿ. ಆದರೆ ಸತತ 1 ಅವರು ಈ ರೀತಿ ಅದು ತೋರ್ಸಪ್ಪ ಧರ್ಮಗ್ರಂಥ, ಲಿಂಗಾಯತ ಧರ್ಮಗ್ರಂಥ, ಇದನ್ನು ಇವತ್ತು ತಲೆ ಮೇಲೆ ಹೊತ್ತು ಮೆರವಣಿಗೆ ಮಾಡೋದಕ್ಕೋಸ್ಕರ ಈ ಮಕ್ಕಳೆಲ್ಲ ಬೆಳಿಗ್ಗೆನೇ ಶ್ರದ್ಧೆಯಿಂದ ಇದನ್ನು ಲೋಡ್ ಮಾಡ್ಕೊಂಡಿದ್ದಾರೆ. ಇದೊಂದು ಭಾಳ ಒಳ್ಳೆಯ ಪರಂಪರೆ.
ನಂದಿ ಬಸವೇಶ್ವರ ಗುಡಿ ಇದು. ಇದರ ವಿಶೇಷತೆ ಏನೆಂದರೆ 12ನೇ ಶತಮಾನದಲ್ಲಿ ವಚನ ಚಳವಳಿ ಮೂಲಕ ಕ್ರಾಂತಿ ಮಾಡಿದ ಕ್ರಾಂತಿಕಾರಿ ಬಸವಣ್ಣನವರ ಪುತ್ಥಳಿ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ಬಸವಣ್ಣ ಅಂತಂದರೆ ಅದು ಏನು ನಾವು ಉಳುಮೆಗೆ ಬಳಸುವ ಎತ್ತು, ಅದನ್ನೇ ಬಸವಣ್ಣ ಎಂದು ಪೂಜಿಸಲಾಗ್ತಿತ್ತು. ಕಾಲಾನಂತರ ಜನಗಳಿಗೆ ಅರಿವು ಬಂದ ಮೇಲೆ ಕ್ರಾಂತಿಕಾರಿ ಬಸವಣ್ಣನೇ ಬೇರೆ, ಈ ಉಳುಮೆ ಮಾಡುವ ಎತ್ತೇ ಬೇರೆ ಎನ್ನುವ ತಿಳುವಳಿಕೆ ಬಂದ ನಂತರ ಆ ಒಂದು ಬಸವಣ್ಣನ ಏನಿತ್ತು ಅದನ್ನು ನಂದಿ ಅಂತ ಕರೆದು ಬಸವಣ್ಣ, ಕ್ರಾಂತಿಕಾರಿ ಬಸವಣ್ಣನವರ ಪುತ್ಥಳಿನ ಪಕ್ಕದಲ್ಲೇ ಇಟ್ಟು ಮಾಡಿರುವಂಥ ಗುಡಿ ಇದು. ಹಾಗಾಗಿ ನಂದಿ ಮತ್ತು ಬಸವೇಶ್ವರ ಗುಡಿ ಎನ್ನುವಂಥದ್ದು.
ಈ ಸಂದರ್ಭದಲ್ಲಿ ನಮಗೆ ಕರುಳು ಕಿವಿಚುವಂತ ಅನೇಕ ಘಟನೆಗಳಿವೆ. ಎಲೆಗೂಟ ಶಿಕ್ಷೆ ಘಟನೆ ನಿಮಗೆ ಗೊತ್ತು. ಶರಣ ಹರಳಯ್ಯ, ಮಧುವರ್ಷ, ಶೀಲವಂತ ಇವರೆಲ್ಲರ ಅಲ್ಲಿ ಮಾರಣ ಹೋಮ ನಡೀತು. ಮುಳ್ಳುಗಳನ್ನ ಹಾಸಿ ಅದರ ಮೇಲೆ ಆನೆ ಕಾಲಿಗೆ ಕಟ್ಟಿ ಇವರನ್ನ ಎಳೆಸಿ ಗಲ್ಲಿಗೇರಿಸಿ ಕೊಲ್ಲಲಾಯಿತು. ಇದನ್ನು ಹ್ಯಾಂಗ ಸ್ವೀಕರಿಸಬೇಕು? ಹರಳಯ್ಯನವರ ಸತಿ ಕಲ್ಯಾಣಮ್ಮ, ಒಂದು ಕಡೆ ಗಂಡ, ಇನ್ನೊಂದು ಕಡೆ ಬೀಗ, ಇನ್ನೊಂದು ಕಡೆ ಮಗ, ಇವರೆಲ್ಲರನ್ನು ಕಳೆದುಕೊಂಡಂತಹ ಕಲ್ಯಾಣಮ್ಮ ತಾಯಿ ತಾನೂ ಕೂಡ ಒಂದು ವಚನ ಗಂಟನ್ನು ಹೊತ್ತುಕೊಂಡು ಈ ವಚನ ಸಾಹಿತ್ಯ ಉಳಿಸೋದಕ್ಕೋಸ್ಕರ.
ಅವಳು ಕೂಡ ಈ ಯಾತ್ರೆಯಲ್ಲಿ ಪಾಲ್ಗೊಂಡಳಲ್ಲ. ಇದು ನೆನಪಿಸಿಕೊಂಡ್ರೆ ನಮಗೆ ಎಂತಹ ಒಂದು ದುಃಖದ ಸಂಗತಿ ಇದೆ ಅಂತಕ್ಕಂಥದ್ದು ನಾವು ಗಮನಿಸಬೇಕು. ಈ ವಚನ ಸಾಹಿತ್ಯವನ್ನು ಉಳಿಸೋಕ್ಕೋಸ್ಕರವಾಗಿ ಹೆಜ್ಜೆ ಹೆಜ್ಜೆಗೂ ಹೆಜ್ಜೆ ಹೆಜ್ಜೆಗೂ ಬಿಜ್ಜಳನ ಸೈನ್ಯ ಮತ್ತು ಸಂಪ್ರದಾಯವಾದಿಗಳನ್ನು ಎದುರಿಸ್ತಾ ಹೋದಾಗ ಹಳ್ಳಿ ಹಳ್ಳಿಗಳಲ್ಲಿ ಇಲ್ಲಿಂದ ಉಳುವಿಯವರೆಗೂ ಕೂಡ ಜನರು ಶರಣರಿಗೆ ಸಪೋರ್ಟ್ ಮಾಡಿದ್ರು ಅಂತೇಳಿ ಈ ವಚನ ಸಾಹಿತ್ಯ ಇವತ್ತು ಉಳಿಸಲಿಕ್ಕೆ ಸಾಧ್ಯ ಆಯಿತು. ಕೊನೆಗೆ ಉಳುವಿಯ ಕಾಡಿನಲ್ಲಿ, ಉಳುವಿ ಕಾಡಂದ್ರೆ ಅದು ದಟ್ಟವಾದಂತಹ ಅರಣ್ಯ, ಅಲ್ಲಿ ಸುತ್ತಲೂ ಕೂಡ ನದಿಯ ಹರಿವಿದೆ. ಅಂತ ಒಂದು ಬಿಜ್ಜಳನ ರಾಜ್ಯದ ಗಡಿ ದಾಟಿ ಇವರು ಆ ಉಳುವಿಯ ಒಂದು ದಟ್ಟ ಕಾಡಿನಲ್ಲಿ ಈ ವಚನ ಸಾಹಿತ್ಯವನ್ನು ತೆಗೆದುಕೊಂಡು ಹೋಗಿ ಚನ್ನಬಸವಣ್ಣ, ಅಕ್ಕನಾಗಲಾಂಬಿಕೆ ಮುಂತಾದವರ ನೇತೃತ್ವದಲ್ಲಿ ಮತ್ತೆ ಅನುಭವ ಮಂಟಪವನ್ನು ಕಟ್ಟಿ ಅನುಭವ ಗೋಷ್ಠಿಯನ್ನು ನಡೆಸಿದ್ದು ಒಂದು ರೋಚಕವಾದಂತಹ ಇತಿಹಾಸ ಅಂತಕ್ಕಂಥದ್ದು ನಾವು ಗಮನಿಸಬೇಕು.
ಗುರು ವಚನವಲ್ಲದೆ ಪ್ರಸಾದ ಎಂದೆನಿಸದು ತಲೆಯಿಲ್ಲದ ಅಟ್ಟೆಗೆ ಪಟ್ಟವ ಕಟ್ಟುವ ಉಭಯ ಭ್ರಷ್ಟರ ಮೆಚ್ಚುವನೆ ನಮ್ಮ ಕೂಡಲ ಸಂಗಮ ದೇವ. ಛಲಬೇಕು ಶರಣಂಗೆ ಪರಧನವನೊಲ್ಲೆನೆಂಬ, ಛಲಬೇಕು ಶರಣಂಗೆ ಪರಸತಿಯನೊಲ್ಲೆನೆಂಬ, ಛಲಬೇಕು ಶರಣಂಗೆ ದೈವವನೊಲ್ಲೆನೆಂಬ, ಛಲಬೇಕು ಶರಣಂಗೆ ಲಿಂಗ ಜಂಗಮ ಒಂದೇ ಎಂಬ, ಛಲಬೇಕು ಶರಣಂಗೆ ಪ್ರಸಾದ ದಿಟವೆಂಬ, ಛಲವಿಲ್ಲದವರ ಮೆಚ್ಚ ಕೂಡಲ ಸಂಗಮ ದೇವ. ಲೋಕ ಪೂಜ್ಯ ವಿಶ್ವಗುರು ಬಸವಣ್ಣನವರಿಗೆ, ಮಹಾಮಾನವತವಾದಿ ಬಸವಣ್ಣನವರಿಗೆ, ಮಂತ್ರಪುರುಷ ಬಸವಣ್ಣನವರಿಗೆ, ಶ್ರೀಕುಲೋದ್ಧಾರಕ ಬಸವಣ್ಣನವರಿಗೆ, ದಲಿತೋದ್ಧಾರಕ ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ, ವಚನ ಸಾಹಿತ್ಯಕ್ಕೆ, ಕಲ್ಯಾಣ ಕ್ರಾಂತಿಗೆ, ವಚನ ವಿಜಯೋತ್ಸವಕ್ಕೆ, ಪೂಜ್ಯ ಶ್ರೀ ಅಕ್ಕನವರ ಸತ್ಸಂಕಲ್ಪಕ್ಕೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ.
ಎಲ್ಲರಿಗೂ ಶರಣು. ಇದೊಂದು ವಿಶಿಷ್ಟವಾದ ಉತ್ಸವ. ಮೊರಂಬಿ ಅನ್ನುವಂಥದ್ದು ಬೀದರ್ ಜಿಲ್ಲೆಯಲ್ಲಿರುವಂಥ ಒಂದು ಪುಟ್ಟ ಗ್ರಾಮ. ಇಲ್ಲಿ ಇವತ್ತು ಭಾಳ ಒಂದು ವಿಶಿಷ್ಟವಾದ ವೈಚಾರಿಕತೆ ಮತ್ತು ಏನು ಕನ್ನಡಕ್ಕೆ ಮೆರುಗು ತಂದುಕೊಟ್ಟಿರುವಂಥ ವಚನ ಚಳವಳಿ ಏನಿದೆ, ಬಸವಾದಿ ಶರಣರು ನಡೆಸಿದಂಥ ವಚನ ಚಳವಳಿ, ಅದು ಹೇಗೆ ವಚನಗಳು ಕಾಪಾಡ್ಕೊಂಡು ಬಂದಿದ್ದಾರೆ. ಮತ್ತು ಈಗ ಏನು ಬೇರೆ ಬೇರೆ ಸಮಾರಂಭಗಳಲ್ಲಿ ಮೆರವಣಿಗೆ ಅಂತಂದರೆ ಬೇರೆ ರೀತಿ ಮಾಡಿ ಜನರಲ್ಲಿ ಒಂದು ಅವೈಜ್ಞಾನಿಕತೆನ ತುಂಬೋದ್ರ ಮೂಲಕ ದಿಕ್ಕು ತಪ್ಪಿಸುವಂಥದ್ದಾಗ್ತಾ ಇದೆ. ಅಂಥದ್ರಲ್ಲಿ ವಚನ ಚಳುವಳಿನ ಪುನರಾವರ್ತನೆಗೊಳಿಸೋದಕ್ಕೋಸ್ಕರ ಮತ್ತು ಭಾಳ ವೈಚಾರಿಕವಾಗಿ ಇವೆಲ್ಲ ವಚನ ಗ್ರಂಥಗಳು ಏನು ಲಿಂಗಾಯತ ಧರ್ಮ ಇರ್ಬೋದು, ಬಸವಣ್ಣವರ ವಚನಗಳಿರ್ಬೋದು, ಈ ಗ್ರಂಥಗಳನ್ನ ತಲೆ ಮೇಲೆ ಹೊತ್ಕೊಂಡು ಯಾವುದೇ ಭೇದ ಭಾವ ಇಲ್ಲದೇನೆ ಲಿಂಗ ಸಮಾನತೆಯಿಂದ, ಅದು ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ ಎಲ್ಲರೂ ಕೂಡ ಯಾವುದೇ ಜಾತಿ ಭೇದ ಇಲ್ಲ, ಧರ್ಮ ಭೇದ ಇಲ್ಲ, ಹೊತ್ಕೊಂಡು ಇಡೀ ಊರಲ್ಲಿ ಪ್ರಚಾರ ಮಾಡುವಂಥದ್ದು. ಇದು ಲಿಂಗಾಯತ ಮಹಾಮಠ ಬೀದರ್ ಮತ್ತು ಗೋರ್ಟ ಆ ಒಂದು ಮಠದ ಕಾರ್ಯಕ್ರಮ. ಅದರ ಗುರುಗಳಾದ ಪ್ರಭುದೇವರವರು ಇದ್ದಾರೆ, ಅವರನ್ನ ಮಾತಾಡ್ಸೋಣ. ಶರಣ ಗುರುಗಳು, ಈ ಒಂದು ವಚನ ವಿಜಯೋತ್ಸವ ಇದು ನಿಜವಾಗ್ಲೂ ಒಂದು ಅದ್ಭುತವಾದ ಕಾರ್ಯಕ್ರಮ. ಇದು ಕನ್ನಡ ನಾಡಿನಾದ್ಯಂತ ಹರಡಬೇಕು ಅಂತ ಹರಡುವಂಥ ಒಂದು ಕಾರ್ಯಕ್ರಮ. ಇದು ಯಾವಾಗ ಶುರುವಾಯಿತು?
ಈಗಾಗಲೇ ಕಲ್ಯಾಣ ಕ್ರಾಂತಿಯ ಕುರಿತಾಗಿ ತಮ್ಮೆಲ್ಲರಿಗೂ ತಿಳಿದಿರ್ತಕ್ಕಂಥ ವಿಚಾರ, ಜೊತೆಗೆ 12ನೇ ಶತಮಾನದಲ್ಲಿ ಕಲ್ಯಾಣದಲ್ಲಿ ನಡೆದಿರ್ತಕ್ಕಂಥ ಒಂದು ಬಿಜ್ಜಳನ ಆದೇಶ, ಅಂದರೆ ಶರಣರನ್ನ ಕಲ್ಯಾಣ ಬಿಟ್ಟು ಕಳಿಸ್ಬಿಡ್ಬೇಕು, ವಚನ ಸಾಹಿತ್ಯ ಸುಟ್ಟು ಬಿಡಬೇಕು, ಸುಟ್ಟಾಕಬೇಕು ಅಂತಕ್ಕಂಥ ಒಂದು ಕೊಂಡಿ ಮಂಚಣ್ಣ ಬಿಜ್ಜಳನ ಕಿವಿ ಊದಿದಾಗ ಬಿಜ್ಜಳ ಆದೇಶ ಹೊರಡಿಸ್ತಾನೆ. ಶರಣರು ವಿಭೂತಿ ರುದ್ರಾಕ್ಷಿ ಲಿಂಗ ಎಲ್ಲಿ ಕಾಣ್ತದೋ ಅವ್ರ ತಲೆ ಕಡ್ದು ಬಿಡಬೇಕು, ವಚನ ಸಾಹಿತ್ಯ ಸುಟ್ಟಾಕಬೇಕು ಅಂತಕ್ಕಂಥ ಒಂದು ಆದೇಶ ಹೊರಡಿಸಿದಾಗ ನಮ್ಮ ಶರಣರು ವಚನ ಸಾಹಿತ್ಯ ಉಳಿಸಬೇಕು ಅಂತ ತಿಳ್ಕೊಂಡು ರಾತ್ರೋರಾತ್ರಿ ವಚನ ಸಾಹಿತ್ಯವನ್ನ ಕಟ್ಕೊಂಡು ಕಲ್ಯಾಣ ಬಿಟ್ಟು ಉಳುವಿಯಲ್ಲಿ ಹೋಗಿದ್ರು. ಒಂದು ಕಡೆ ಜನಪದ ನುಡಿ ಒಳಗೆ ಬರೀತಾರೆ ಏನಂದ್ರೆ, ಬಂಟಪದ ಹೆಜ್ಜೇನು ಗಂಟೇರು ಕೇಳಿಸಿದರೆ ಕುಂಠಿತವೇ ಜೇನ ನೊಣಗಳಿಗೆ ಹುಟ್ಟಿಡಲು ಬಂಟ ಶರಣರಿಗೆ ಕಂಟಕವೇ ಅಂತ ಹೇಳ್ತಾರೆ. ಅಂದ್ರೆ ಯಾವತ್ತ ಶರಣರ ವಚನ ಸಾಹಿತ್ಯ ಸುಟ್ಟಾಕಬೇಕು ಅಂತಕ್ಕಂಥ ಒಂದು ಸಂಕಲ್ಪ ಇಟ್ಕೊಂಡು ನಾಶ ಮಾಡಬೇಕು ಅಂತ ಪುರೋಹಿತಶಾಹಿಗಳ ಒಂದು ಕುತಂತ್ರ ನಡೆದಿರ್ತಕ್ಕಂಥ ಸಂದರ್ಭದಲ್ಲಿ ಮತ್ತೆ ನಮ್ಮ ಶರಣರು ವಚನ ಸಾಹಿತ್ಯ ಉಳಿಸ್ತಕ್ಕಂಥ ಜವಾಬ್ದಾರಿಯನ್ನು ಹೊತ್ತಿ ಉಳುವಿ ದೊಡ್ಡ ಕಾಡಿನಲ್ಲಿ ಹೋಗಿ ವಚನ ಸಾಹಿತ್ಯ ಸಂರಕ್ಷಣೆಯನ್ನ ಮಾಡಿದ್ರು. ಆ ಸಂರಕ್ಷಣೆ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ವಚನ ಸಾಹಿತ್ಯದ ಮೆರವಣಿಗೆ ಮಾಡಿದ್ರು ಅನ್ನೋದಕ್ಕೆ ನಮಗ ಜನಪದ ನುಡಿಯ ಮುಖಾಂತರವಾಗಿ ಗೊತ್ತಾಗ್ತದ. ಒಂದ್ ಕಡೆ ಬರೀತಾರೆ ಜನಪದ ನುಡಿ ಒಳಗೆ ಏನಂತಂದ್ರೆ, ಹರಭಜನೆ ಗುರು ಸೇವೆ ಉರುತರದಿ ಮಾಡುತ್ತಲೇ ಶರಣಾಗಣ ಕೂಡಿ ಉಳುವಿಯೊಳು ಮರುದಿನವೇ ಮೆರೆಸಿದರು ತತ್ವ ಮಂಟಪವ ಅಂತ ಹೇಳ್ತಾರೆ. ಅಂದ್ರೆ ಶರಣರು ವಚನ ಸಾಹಿತ್ಯವನ್ನ ಮತ್ತೆ ಮೆರೆಸಿದ್ರು ಅಂತಕ್ಕಂಥದನ್ನ ನಾವು ಜನಪದ ನುಡಿ ಒಳಗ ಜನಪದ ನುಡಿಯ ಮುಖಾಂತರವಾಗಿ ನಾವು ನೋಡ್ತೀವಿ. ಇದೇ ಬರ್ತಕ್ಕಂಥ ಹುಣ್ಣಿಮೆ ಭರತ ಹುಣ್ಣಿಮೆ, ಭಾರತ ಹುಣ್ಣಿಮೆ ಅಂತ karnataka ದಿಂದ ಆಚರಣೆ ಮಾಡ್ತಾರ. ಆದ್ರೆ ಬೀದರ್ ಜಿಲ್ಲೆಯಲ್ಲಿ ಈ ಹುಣ್ಣಿಮೆಯನ್ನ ತೆನೆ ಕಟ್ಟುವ ಹುಣ್ಣಿಮೆ ಅಂತ ಆಚರಣೆ ಮಾಡ್ತಾರೆ. ಅದರ ಉದ್ದೇಶ ಏನಂದ್ರೆ ವಚನ ಸಾಹಿತ್ಯ ತೆನೆ ರೂಪದಾಗ ಕಟ್ಟಿಕೊಂಡು ಹೋದ್ರು ಅಂತಕ್ಕಂಥದನ್ನ ನಾವು ನೋಡ್ತೀವಿ. ಅದಕ್ಕಾಗಿ ಅಂಥ ವಚನ ಸಾಹಿತ್ಯದ ಒಂದು ಪ್ರಚಾರ ಮತ್ತೆ ಜನಮಾನಸದಲ್ಲಿ ಬರಬೇಕು ಅಂತಕ್ಕಂಥ ಸಂಕಲ್ಪದಿಂದ ಪರಮ ಪೂಜ್ಯ ಶ್ರೀ ಅಕ್ಕ ಅನ್ನಪೂರ್ಣ ತಾಯಿಯವರು ಸುಮಾರು 2008ರಿಂದ ವಚನ ವಿಜಯೋತ್ಸವದ ಭವ್ಯ ಮೆರವಣಿಗೆಯನ್ನ ಮಾಡ್ತಾ ವಚನ ಸಾಹಿತ್ಯ ತಲೆ ಮೇಲೆ ಇಟ್ಟು ಗ್ರಂಥವನ್ನು ಇಟ್ಟು ಮೆರವಣಿಗೆ ಮಾಡ್ತಕ್ಕಂಥ, ಯಾಕೆಂದ್ರೆ ಅಂದು ವಚನ ಸಾಹಿತ್ಯ ಶರಣರು ರಾತೋರಾತ್ರಿ ತಗೊಂಡು ಹೋಗಿದ್ರು, ಅದೇ ನೆಲದಲ್ಲಿ ಮತ್ತೊಮ್ಮೆ ವಚನ ಸಾಹಿತ್ಯ ತಲೆ ಮೇಲೆ ಇಟ್ಟು ಮೆರವಣಿಗೆ ಮಾಡಬೇಕು ಅಂತಕ್ಕಂಥ ಸಂಕಲ್ಪ ಒಂದಾಗಿತ್ತು. ಅದರ ಜೊತೆಗೆ ಅಂದು ಯಾವ ರಾಜಶಾಹಿಯ ಪ್ರಭುತ್ವ ವಚನ ಸಾಹಿತ್ಯ ನಾಶ ಮಾಡಲ್ಪಟ್ಟಿತ್ತು, ಇವತ್ತಿನ ದಿನ ಅದೇ ರಾಜಶಾಹಿಯ ಒಂದು ಜಿಲ್ಲಾಡಳಿತದ ಪ್ರತಿನಿಧಿಯಾಗಿರ್ತಕ್ಕಂಥ ಜಿಲ್ಲಾಧಿಕಾರಿಗಳು ವಚನ ಪಠಣ ಮಾಡುವುದರ ಮುಖಾಂತರವಾಗಿ ಮತ್ತೆ ವಚನವನ್ನ ಸ್ವೀಕಾರ ಮಾಡ್ತಕ್ಕಂಥ ಒಂದು ವಿನೂತನ ಕ್ರಾಂತಿ ಬೀದರ್ ಜಿಲ್ಲೆಯಲ್ಲಿ ಪ್ರಾರಂಭ ಮಾಡಿದ್ರು. ಆ ಒಂದು ವಚನ ವಿಜಯೋತ್ಸವ ಸುಮಾರು 12 ವರ್ಷಗಳ ಕಾಲ ನಿರಂತರ ನಡ್ಕೊಂಡು ಬರ್ತಾ ಬರ್ತಾ ಬಂತು. ಅದರಲ್ಲಿ ಇನ್ನು ಪ್ರತಿ ಗ್ರಾಮಗಳಲ್ಲಿಯೂ ಕೂಡ ನಾವು ನೋಡ್ತಾ ಇದ್ದೀವಿ, ಯಾವುದೇ ಒಂದು ಗ್ರಾಮದಲ್ಲಿ ಗುರು ಬಸವಣ್ಣನವರ ತತ್ವ ಆಧಾರಿತವಾಗಿರ್ತಕ್ಕಂಥ ಯಾವುದೇ ಕಾರ್ಯಕ್ರಮಗಳ ನಡೀಲಿ, ಅಲ್ಲಿ ಎಲ್ಲ ವಚನ ಸಾಹಿತ್ಯ ತಲೆ ಮೇಲೆ ಇಟ್ಟುಕೊಂಡು ಹೋಗ್ತಕ್ಕಂಥ ಒಂದು ವಿನೂತನ ಕ್ರಾಂತಿ ಬೀದರ್ ಜಿಲ್ಲೆಯಲ್ಲಿ ನಡೀತಾ ಇರ್ತಕ್ಕಂಥದ್ದು. ಇದರ ಒಂದು ಪ್ರೇರಣೆಯಿಂದ ಈಗ ರಾಜ್ಯಾದ್ಯಂತ ವಚನ ಸಾಹಿತ್ಯದ ಮೆರವಣಿಗೆಗಳು ಪ್ರಾರಂಭವಾಗಿದೆ. ಅದರಲ್ಲಿ ವಿಶೇಷವಾಗಿ ಮೋರಂಬಿ ಗ್ರಾಮದಲ್ಲಿ ಸುಮಾರು ಒಂದು 4 ವರ್ಷದಿಂದ ಇಲ್ಲಿ ಗುರು ಬಸವಣ್ಣನವರ ಪ್ರತಿಮೆ ಅನಾವರಣ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿನ ಎಲ್ಲ ಶರಣ ಬಂಧುಗಳು ಸೇರಿ ಒಂದು ವಚನ ವಿಜಯೋತ್ಸವದ ಮೆರವಣಿಗೆ 4 ವರ್ಷದಿಂದ ಮಾಡ್ಕೊಂಡು ಬಂದಿರತಕ್ಕಂಥದ್ದು ತುಂಬ ಸಂತೋಷ. ಪ್ರತಿಯೊಬ್ಬರು ಜಾತಿ, ಮತ, ಭೇದ, ಕುಲ ಯಾವುದೂ ನೋಡ್ಲಾರ್ದೇನೆ ಪ್ರತಿಯೊಬ್ಬರು ತಲೆ ಮೇಲೆ ಗ್ರಂಥವನ್ನು ಇಟ್ಕೊಂಡು ವಚನ ಸಾಹಿತ್ಯದ ಮೆರವಣಿಗೆ ಮಾಡ್ತಕ್ಕಂಥ ಈ ಒಂದು ಆದರ್ಶಮಯವಾಗಿರ್ತಕ್ಕಂಥ ಮತ್ತು ತಾತ್ವಿಕ ಹಿನ್ನೆಲೆ ಇರ್ತಕ್ಕಂಥ ಈ ಒಂದು ಕ್ರಾಂತಿ karnataka ದಾದ್ಯಂತ ನಡಿಬೇಕು ಅಂತಕ್ಕಂಥ ಸಂಕಲ್ಪನೆ ನಮ್ಮದಿದೆ. ಇಡೀ ಎಲ್ಲೆಲ್ಲಿ ಬಸವ ತತ್ವದ ಕಾರ್ಯಕ್ರಮಗಳು ನಡೀತವೋ ಅಲ್ಲೆಲ್ಲವೂ ಕೂಡ ವಚನ ಸಾಹಿತ್ಯ ತಲೆ ಮೇಲೆ ಇರ್ತಕ್ಕಂಥ ಕಾರ್ಯ ಮಾಡಬೇಕು ಅಂತಕ್ಕಂಥ ಒಂದು ಸಂಕಲ್ಪ ಈ ಮೂಲಕ ತಮ್ಮೆಲ್ಲರಲ್ಲಿ ಭಿನ್ನಯಿಸಿಕೊಳ್ತೇನೆ.
ನೋಡಿದ್ರಲ್ಲ, ಈಗ ಗುರುಗಳು ಇದರ ಹಿನ್ನೆಲೆನ ತಿಳಿಸಿದ್ರು. ನಿಜವಾಗ್ಲೂ ಒಳ್ಳೆ ವಿಚಾರಗಳಿಗೆ ಅವಕಾಶನೇ ಇಲ್ಲ, ಒಳ್ಳೆಯ ವಿಚಾರ ಮಾದರಿನೇ ಇಲ್ಲ ಅನ್ನುವ ಹಾಗೆ ಮಾತಾಡುವಂಥವ್ರಿಗೆ ಹೇಳೋದೇನು ಅಂತಂದರೆ, ಒಳ್ಳೆ ಮಾದರಿ ಖಂಡಿತವಾಗ್ಲೂ ಈ ಸಮಾಜದಲ್ಲಿ ಇದೆ. ಅದು karnataka ದ ಬೀದರ್, ಏನು karnataka ಕ್ಕೆ ಕಿರೀಟ ಅಂತ ಕರಿತೀವಿ, ಬೀದರ್ ಜಿಲ್ಲೆಯಲ್ಲಿ ನಡೀತಾ ಇರುವಂಥದ್ದು ಇಡೀ karnataka ತುಂಬ ಹರಡಲಿ ಅಂತ ಈ ಮೂಲಕ ಆಶಿಸ್ತಾ ಇದ್ದೀನಿ.